ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಆಗಸ್ಟ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಜಯೋಗಿನಿ ದಾದಿ ಪ್ರಕಾಶಮಣಿಜಿರವರ ಹದಿನೆಂಟನೇ ವರ್ಷದ ಪುಣ್ಯಸ್ಮರಣೆ ಪ್ರಯುಕ್ತ ಯಾದವಗಿರಿಯಲ್ಲಿರುವ ಬ್ರಹ್ಮಕುಮಾರಿ ಜ್ಞಾನ ಪ್ರಕಾಶ ಭವನದಲ್ಲಿ ರಕ್ತದಾನ ಶಿಬಿರ ನಡೆಯಿತು. ಕೆಆರ್ ಆಸ್ಪತ್ರೆ ಸಹಯೋಗದಲ್ಲಿ ನಡೆದ ಈ ರಕ್ತದಾನ ಶಿಬಿರದಲ್ಲಿ ಸುಮಾರು ನೂರಕ್ಕೂ ಜನರು ರಕ್ತದಾನ ಮಾಡಿದರು. ಈ ಸಂದರ್ಭದಲ್ಲಿ B K Yatna, doctor Ganesh Prasad, doctor Kumuda, B K Sharada, B K Ranganatha, B K Ramachandra, B K Gauri ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಓಂ ಶಾಂತಿ. ಓಂ ಓಂ ಶಾಂತಿ. ನಾನು ಮೊದಲನೇ ಬಾರಿ ಇದು ಬ್ಲಡ್ ಡೊನೇಟ್ ಮಾಡ್ತಾ ಇರೋದು. ಫಸ್ಟು ನನಗೆ ಸ್ವಲ್ಪ ಇದಿತ್ತು, ಆದರೆ ಕೊಟ್ಟ ಮೇಲೆ ಯಾವುದೇ ಥರ ಇದಿಲ್ಲ. ಇನ್ನು ಪ್ರತಿ ನಾಲ್ಕು ತಿಂಗಳಿಗೊಂದ್ಸರಿ ಬ್ಲಡ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಭಾಳ ಖುಷಿ ಆಯಿತು ಮತ್ತು ಆರೋಗ್ಯಕ್ಕೆಲ್ಲ ಒಳ್ಳೆಯದು. ಆದ್ದರಿಂದ ಎಲ್ಲರೂ ಕೂಡ ಬ್ಲಡ್ ಡೊನೇಟ್ ಮಾಡಬೇಕು ಅಂತ ಪ್ರತಿಯೊಬ್ಬರಲ್ಲೂ ಕೇಳ್ಕೊತಾ ಇದ್ದೀನಿ. ಓಂ ಶಾಂತಿ. ನಾವು mysuru ಜೆ ಪಿ ನಗರದಿಂದ ಬಂದಿದ್ದೀವಿ. ಭಾಳ ಖುಷಿಯಾಗಿದೆ. ಇದು ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯಕ್ಕೆ ಬರ್ತಾ ಇದ್ದೀವಿ, ಏಕೆಂದರೆ ಇಲ್ಲಿ ಪರಮಾತ್ಮನ ಒಂದು ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಈ ಬ್ಲಡ್ ಡೊನೇಟ್ ಜೊತೆಗೆ ತಾವೆಲ್ಲರೂ ಪರಮಾತ್ಮನ ಒಂದು ಈ ಜ್ಞಾನವನ್ನು ಪಡೆದುಕೊಳ್ಬೇಕು ಅಂತ ಈ ಮುಖಾಂತರವಾಗಿ, ಈ ಟಿ ವಿ ವಾಹಿನಿಯ ಮುಖಾಂತರವಾಗಿ ತಮ್ಗೆಲ್ರಿಗೂ ತಿಳಿಸ್ತಾ ಇದ್ದೀನಿ. ಏನು ಅಂತಂದರೆ, ಇಲ್ಲಿ ಪರಮಾತ್ಮ ಸತ್ಯವಾದ ಏನು ಒಂದು ಗೀತಾ ಜ್ಞಾನ ಇದೆ, ಅದನ್ನೇ ಇಲ್ಲಿ ಹೇಳ್ಕೊಡ್ತಾ ಇರೋದು. ಅದನ್ನು ತಾವೆಲ್ಲರೂ ಬಂದು ಇಲ್ಲಿ ತಿಳ್ಕೊಳ್ಬೇಕು ಅಂತ ಈ ಒಂದು ಟಿ ವಿ ಮಾಧ್ಯಮದ ಮುಖಾಂತರ, ಏನು ಶ್ರೀಗಿರಿ ಟಿ ವಿನ ಇದು ಶ್ರೀಗಿರಿ ಟಿ ವಿ ಮುಖಾಂತರ ತಮ್ಗೆಲ್ರಿಗೂ ಇದು ಮಾಡ್ತಾ ಇದ್ದೀನಿ. ಇದು ಸತ್ಯ ಗೀತಾ ಜ್ಞಾನ, ಇನ್ಯಾವುದು ಈ ಜ್ಞಾನ ಪ್ರಪಂಚದಲ್ಲಿ ಎಲ್ಲೂ ಸಿಗಕ್ಕೆ ಸಾಧ್ಯ ಇಲ್ಲ. ಆದರೆ ಎಲ್ಲರೂ ಬಂದು ತಿಳ್ಕೋಬೇಕು. ಈ ಜ್ಞಾನ ತಿಳ್ಕೊಂಡ್ರೆ ಮನಸ್ಸಿಗೆ ಮತ್ತು ದೇಹಕ್ಕೆ, ಆರೋಗ್ಯಕ್ಕೆ ಎಲ್ಲಕ್ಕೂ ಒಳ್ಳೆಯದು. ಮತ್ತು ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಇಲ್ಲಿ ತಿಳಿಸ್ತಾರೆ. ಮತ್ತು ಈ ಒಂದು ಸಂಸ್ಥೆ ಬಂದ ಮೇಲೆ ನನಗೆ ಈ ಒಂದು ಡೊನೇಟ್ದು ವಿಚಾರ ಗೊತ್ತಾಯಿತು. ಆವಾಗ ಇಲ್ಲಿ ಬಂದು ನಾನು ಇವತ್ತು ಡೊನೇಟ್ ಮಾಡಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ, ಸಂತೋಷ ಆಗಿದೆ. ಯಾವುದೇ ಥರ ತೊಂದರೆ ಇಲ್ಲ, ನೋ ಪ್ರಾಬ್ಲಮ್. ಗುರುಸ್ವಾಮಿ ಅಂತ.
ನಾನು ಇದೇ ಫಸ್ಟ್ ರಕ್ತದಾನ ಮಾಡಿರೋದು. ಇಲ್ಲಿ ಬಂದಿದ್ದಕ್ಕೆ ಏನೋ ಒಂಥರ ಖುಷಿ ಆಗ್ತಿದೆ. ನೋಡೋಣ, ಮತ್ತೆ ನೆಕ್ಸ್ಟ್ ಇದೆ, ಮತ್ತೆ ಬಂದು ಮತ್ತೆ ಕೊಡ್ತೀನಿ. ಇಲ್ಲೇ ಬಿ ಎಂ ಸಿ ನಗರ, ಕರಕುಶಲ ನಗರ, ಮೇಟ್ಕಳ್ಳಿ.
ಓಂ ಶಾಂತಿ. ನಾವು ಇದೇ ಫಸ್ಟ್ ಟೈಮ್ ಕೊಡ್ತಾ ಇರೋದು. ಖುಷಿ ಆಗ್ತಾ ಇದೆ. ಬೇರೆಯವ್ರಿಗೂ ಅನುಕೂಲ ಆಗ್ಬೇಕಲ್ವಾ ನಮ್ಮ ಇದು ಇದರಿಂದ ಒಳ್ಳೆ. ಓಂ ಶಾಂತಿ. ದಟ್ಕಳ್ಳಿ. ಖುಷಿ ಇದೆ. ಕೊಟ್ ಇದೇ ಫಸ್ಟ್ ಟೈಮು ಕೊಟ್ಟಿರೋದು. ಅಂದ್ರೆ ಅದು ಏಜ್ ಆಗಿದೆ ಬೇಡಿ ಅಂದ್ರು, ಇಲ್ಲ ಕೊಡೋಣ ಅಂದ್ಬಿಟ್ಟು ಕೊಟ್ಟಿದ್ವಿ. ರೇಣುಕಾ ಅಂತ.
ಕಾರ್ಯಕ್ರಮ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಇವತ್ತು ಪ್ರಪಂಚದಾದ್ಯಂತ ನಮ್ಮ ಮುಖ್ಯ ಆಡಳಿತದ ಕಾರಣಿಯಾಗಿ ಸುಮಾರು ನಲವತ್ತಕ್ಕೂ ಹೆಚ್ಚಿನ ವರ್ಷಗಳಿಂದ ಸಂಸ್ಥೆಯನ್ನ ಮುಂದುವರಿಸಿದಂತಹ ಡಾಕ್ಟರ್ ದಾದಿ ಪ್ರಕಾಶ್ ಮಣಿಜಿಯವರ ಹದಿನೆಂಟನೇ ಪುಣ್ಯ ಸ್ಮೃತಿ ದಿನ.
ಇದನ್ನ ಭಾರತದಾದ್ಯಂತ ಮತ್ತು ವಿಶ್ವದಲ್ಲೂ ಕೂಡ ಎಲ್ಲೆಲ್ಲ ನಮ್ಮ ಸೇವಾ ಕೇಂದ್ರಗಳು ನೂರ ನಲವತ್ತೇಳು ದೇಶಗಳಲ್ಲಿ ಒಂಬತ್ತು ಸಾವಿರಕ್ಕೂ ಹೆಚ್ಚಿನ ಸೇವಾ ಕೇಂದ್ರಗಳೇನಿದೆ ಅಲ್ಲೆಲ್ಲದೂ ಕೂಡ ಈ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಇದನ್ನ ಪ್ರತಿ ವರ್ಷ ನಾವು ವಿಶ್ವ ಬಂಧುತ್ವ ದಿನ ಅಂತ ಹೇಳಿ ಆಚರಣೆ ಮಾಡ್ತೀವಿ. ನಮ್ಮ ದಾದೀಜಿಯವರ ಬಗ್ಗೆ ಒಂದ್ ಐದು ನಿಮಿಷ ಹೇಳ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಇವರು ಹೇಗೆ ಹೇಳ್ತೀವಿ, ಬೆಳೆಯುವ ಪೈರು ಮೊಳಕೆಯಲ್ಲಿಯೇ ಅಂತ ಹೇಳಿದಾಗೆ ಚಿಕ್ಕ ವಯಸ್ಸಿನಲ್ಲಿಯೇ ಇವರಿಗೆ ಆಧ್ಯಾತ್ಮಿಕ ಕಡೆಯ ಒಲವಿತ್ತು. ಮನೆಯಲ್ಲಿ ಒಂದು ದೈವಿ ವಾತಾವರಣ ಇತ್ತು. ಇವರ ತಂದೆ ಸ್ವತಃ ಜ್ಯೋತಿಷಿಯಾಗಿದ್ರು. ಇವರ ಚಿಕ್ಕ ವಯಸ್ಸಿನಲ್ಲಿಯೇ ಆ, ನಮ್ಮ ಭಗವದ್ಗೀತೆಯನ್ನ ಹಾಗೆ ಸಿಖ್ ಧರ್ಮಗ್ರಂಥ ಅದನ್ನೆಲ್ಲ ಓದ್ಕೊಂಡಿದ್ರು. ಮನೆಯಲ್ಲಿ ಪ್ರತಿನಿತ್ಯ ಇವರು ಕೃಷ್ಣನ ಆರಾಧನೆಯನ್ನ ಮಾಡ್ತಾ ಇದ್ರು. ಕೃಷ್ಣನ ದೇವಸ್ಥಾನಕ್ಕೆ ಆ ಸಮಯದಲ್ಲಿ ಪ್ರತಿದಿನ ಹೋಗ್ತಾ ಇದ್ರು. ಕೃಷ್ಣನನ್ನ ಹೇಗಾದ್ರೂ ಮಾಡಿ ನಾನು ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂತ ಹೇಳಿ ಇವರಿಗೆ ತುಂಬಾ ಬಾಲ್ಯದಿಂದಲೇ ಒಲವು ಇತ್ತು. ಹಾಗಾಗಿ ಯಾವಾಗ ಇವರು ತಮ್ಮ ಮೆಟ್ರಿಕ್ ಅನ್ನ ಪೂರ್ಣಗೊಳಿಸಿದ್ರು, ಇವರ ಒಬ್ಬರ ಗೆಳತಿಯ ಮೂಲಕ ಸಂಸ್ಥೆಗೆ ಪರಿಚಯಿಸಲ್ಪಟ್ರು. ಆಗ ಆ ಸಮಯದಲ್ಲಿ ಒಂದು ದಿನ ಇವರಿಗೆ ಬೆಳಗಿನ ಜಾವ ಆ ಏಳೋದ್ಕಿಂತ ಮುಂಚೆ ಒಂದು ಒಳ್ಳೆ ದೃಶ್ಯವನ್ನ ನೋಡಿದ್ರು, ಉದ್ಯಾನವನವನ್ನ ನೋಡಿದ್ರು. ಆ ಉದ್ಯಾನವನದಲ್ಲಿ ಪುಟ್ಟ ಶ್ರೀಕೃಷ್ಣ ಆಟ ಆಡ್ತಾ ಇರೋದನ್ನ ನೋಡಿದ್ರು. ಇವರಿಗೆ ತುಂಬಾ ಖುಷಿ ಆಯ್ತು.
ಈಗ ಏನ್ ರಕ್ತದಾನ ಮಾಡ್ತಾ ಇದ್ದಾರೆ, ಇನ್ನೂ ಹೆಚ್ಚು ಹೆಚ್ಚಾಗಿ ಜನ ಬರಬೇಕು. ಅಂದ್ರೆ ಸಮಾಜ ಅಂತ ಅಂದ್ರೆ ಬರೀ ನಮ್ಮ ಕುಟುಂಬ ಒಂದೇ ಅಲ್ಲ, ಸಮಾಜದಲ್ಲಿ ಎಲ್ಲರೂ ರಕ್ತದಾನ ಮಾಡ್ಬೇಕು, ಪ್ರತಿಯೊಬ್ಬರು ಪ್ರಾಣ ಉಳಿಸುವಂತ ಕೆಲಸ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಇನ್ನು ಹೆಚ್ಚಿಗೆ ಜನರಿಗೆ ಸಮಾಜ ಸೇವೆ ಬಗ್ಗೆ ಏನು ಅಂತಾನೆ ಗೊತ್ತಿಲ್ಲ. ರಕ್ತದಾನದಿಂದ ಎಷ್ಟೆಷ್ಟು ಒಳ್ಳೆಯ ಉಪಯೋಗ, ನಮ್ಮ ಆರೋಗ್ಯಕ್ಕೆ ಏನೇನು ಉಪಯೋಗ ಇದೆ ಅನ್ನೋದು ತಿಳಿದಿಲ್ಲ. ಎಲ್ಲರೂ ಅದ್ರ ಬಗ್ಗೆ ಒಂದು ಶಿಬಿರನ ಮಾಡಿ ರಕ್ತದಾನ ಮಾಡೋದಕ್ಕೆ ಮುಖ್ಯ ಕಾರಣ ಏನು ಅಂತ ಜನಗಳಿಗೆ ಗೊತ್ತಾಗಂಗೆ ಮಾಡ್ಬೇಕು.
ಡಾಕ್ಟರ್ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಬ್ರಹ್ಮಕುಮಾರಿಯ ವಿಶ್ವ ಈಶ್ವರೀಯ ವಿದ್ಯಾ ಈ ಸಂಸ್ಥೆಯ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಈ ದಿನ ನೆರೆದಿರುವ ಎಲ್ಲರಿಗೂ ಧನ್ಯವಾದ. ವಸುದೈವ ಕುಟುಂಬಕಂ ಅಂತ ನಮ್ಮ ದೇಶದ ಒಂದು ಆಚರಣೆನೇ ಇದೆ. ಆ ಇದ್ರ ಮೇಲೆ ಬ್ರಹ್ಮಕುಮಾರಿ ಆಶ್ರಮದವರು ಎಷ್ಟೊಂದು ಕಾರ್ಯಕ್ರಮ ನಡೆಸ್ತಾ ಬಂದಿದ್ದಾರೆ. ಬ್ಲಡ್ ಕ್ಯಾಂಪು ಇವತ್ತು ನಾನು ಈ ವಾರ ತಿಳಿದು ಬಂತು, ಬ್ಲಡ್ ಕ್ಯಾಂಪು ಸಹ ಅವರು ಮಾಡ್ತಾ ಇದ್ದಾರೆ ಅಂತ. ಇದು ಬರೀ ಮೈಸೂರಿನಲ್ಲ, ಸರ್ ಹೇಳ್ದ ಹಾಗೆ ಇಂಡಿಯಾ ದೇಶ ಹಾಗೂ ನೇಪಾಳ ದೇಶದಲ್ಲಿ ಸೈಮಲ್ಟೇನಿಯಸ್ ಆಗಿ ನಡೀತಾ ಇದೆ. ಬಹುಶಃ ಇದು ವರ್ಲ್ಡ್ ರೆಕಾರ್ಡ್ ಆಗುವ ಎಲ್ಲ ಸಾಧ್ಯತೆನೂ ಇದೆ.
ಹಾಗಾಗಿ ಈ ದಿನ ನೆರೆದಿರೋ ನಿಮಗೆಲ್ಲರಿಗೂ ಒಂದು ವಿಶೇಷವಾದ ಅಭಿನಂದನೆ.
ಬುಧವಾರ. ನನ್ನ ಹೆಸರು ಡಾಕ್ಟರ್ ರಾಧಾ ಸಿಂಹಾದ್ರಿ ಅಂತ. ಇಲ್ಲೇ ಹತ್ತಿರದಲ್ಲಿ ಒಂದು hearing, speech and implant clinic ಮಾಡಿದ್ದೀನಿ. ಅದು ಏನು ಅಂದ್ರೆ, ಮಕ್ಕಳನ್ನ, ಹುಟ್ಟಿದ ಮಕ್ಕಳನ್ನ ಬ್ರೈನ್ ವೇವ್ ರೆಕಾರ್ಡ್ ಮಾಡಿ, ಆವತ್ತಿನ ದಿನನೇ ಅವ್ರಿಗೆ ಕಿವಿ ಕೇಳಿಸುತ್ತೋ ಇಲ್ಲ ಅಂತ ರೆಕಾರ್ಡ್ ಮಾಡಿ, ಅವ್ರಿಗೆ ಇಂಪ್ಲಾಂಟ್ ಅಂತ ಹಾಕಿ, ಇಲ್ಲ ಸರ್ಜರಿ ಮಾಡಿಬಿಟ್ಟು ಅವ್ರಿಗೆ ಮಾತು ಹೇಳ್ಕೊಟ್ಟು ರೆಗ್ಯುಲರ್ ಸ್ಕೂಲ್ಗೆ ಕಳ್ಸೋದಕ್ಕೆ. ಮತ್ತೆ ಇಲ್ಲಿ ನಾವು ತಲೆ ಸುತ್ತೋದು, ಹಿಯರಿಂಗ್ ಏಡ್ಸು ಎಲ್ಲ ಮಾಡ್ತೀವಿ. ಕಿವಿಯಲ್ಲಿ ಗುಯಿ ಅಂತ ಶಬ್ದ ಬರೋದೆಲ್ಲ. ಇಲ್ಲೇ ಹತ್ತಿರದಲ್ಲೇ ಇದ್ದೀವಿ, ಯಾದಗಿರಿಯಲ್ಲಿ, ಆ, ಸಂಕಲ್ಪ ಗ್ಯಾಲಕ್ಸಿ ಅಪಾರ್ಟ್ಮೆಂಟ್ ಹಿಂದೆ ಹೊಸ ಬಿಲ್ಡಿಂಗ್ ಇದೆ. ಆ, ನಿಮ್ಗೆ ಏನಾದ್ರು ಕಿವಿ ಪ್ರಾಬ್ಲಮ್ ಇದ್ರೆ ಅಲ್ಲಿ ಬನ್ನಿ, ನಾವು ನೋಡ್ಕೊಳ್ತೀವಿ. ಆ, ಈಗ ನಾರಾಯಣ ಹಾಸ್ಪಿಟ್ಲ್ ಅಲ್ಲಿ ಜಾಯಿನ್ ಆಗಿ ಅಲ್ಲಿ ದೊಡ್ಡ ಕ್ಲಿನಿಕ್ ಮಾಡ್ತಾ ಇದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.